ರಾಜ್ಯ ಸರ್ಕಾರ ಕೈಗೊಂಡಿರುವ ಸಮೀಕ್ಷೆಯಲ್ಲಿ ಕಾಡುಗೊಲ್ಲರು ಜಾತಿ ಕಾಲಂನಲ್ಲಿ ಕಾಡುಗೊಲ್ಲರು ಎಂದು ಬರೆಸಬೇಕು ಎಂದು ಮಾಜಿ ಶಾಸಕ ಎವಿ ಉಮಾಪತಿ ತಿಳಿಸಿದರು. ಅವರು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದ ವತಿಯಿಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ಕರೆದಿದ್ದ ಸಂಘಟನಾ ಸಭೆಯಲ್ಲಿ ಮಾತನಾಡಿದರು. ಸರ್ಕಾರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಮೀಕ್ಷೆ ನಡೆಸುತ್ತಿದ್ದು, ಪ್ರತಿಯೊಂದು ಹಳ್ಳಿಗಳಿಗೂ ಸಮೀಕ್ಷೆದಾರರು ಬರುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಕಾಡುಗೊಲ್ಲ ಸಮುದಾಯ ಬೆಳಗಾವಿಯಿಂದ ಬೆಂಗಳೂರು, ಚಾಮರಾಜನಗರ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಒಂದೇ ತೀರ್ಮಾನಕ್ಕೆ ಬಂದಿದ್ದು, ಇಡೀ ಕಾಡುಗೊಲ್ಲ ಸಮುದಾಯ ಇದುವರೆಗೂ ಅನೇಕ ಉಪಜಾತಿಗಳನ್ನ ಇಟ್ಟುಕೊಂಡು ಬಂದರೂ ಇದೀಗ ನಮಗೆ ಅವಶ್ಯಕತೆ ಇರುವುದು ಸಮೀಕ್ಷೆಯಲ್ಲಿ ಕಾಡುಗೊಲ್ಲ ಎಂದು ಕಾಲಂನಲ್ಲಿ ಎಲ್ಲರೂ ಭರಿಸಬೇಕು. ಬೆಳಗಾವಿ ಭಾಗದಲ್ಲಿ ಹಣಬರು, ಯಾದವರು ಎಂದು ಇದ್ದಾರೆ, ಅವರೆಲ್ಲರೂ ಕಾಡುಗೊಲ್ಲರೇ. ರಾಯಚೂರು ಜಿಲ್ಲೆ ಸೇರಿದಂತೆ ಕಾಡುಗೊಲ್ಲರು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಗುಡ್ಡಗಾಡು ಪ್ರದೇಶದಲ್ಲಿ ವಾಸಿಸುತ್ತಿದ್ದಾರೆ. ಕಾಡುಗೊಲ್ಲರ ಕುಲಕಸಬು ಕುರಿ, ಮೇಕೆ, ಹಸುಗಳನ್ನು ಸಾಕಿಕೊಂಡು ಗುಡ್ಡಗಾಡು ಪ್ರದೇಶದಲ್ಲಿ ಅತಿ ಕಷ್ಟದ ಜೀವನ ನಡೆಸುತ್ತಿದ್ದಾರೆ. ಕಾಡುಗೊಲ್ಲರ ಹಟ್ಟಿಗಳಿಗೆ ರಸ್ತೆಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ. ಕಾಡುಗೊಲ್ಲರು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದ್ದಾರೆ. ಕೆಲವರು ಕಾಡುಗೊಲ್ಲರು ಎಂದು ಬರೆಸಬೇಡಿ, ನಾವು ಗೊಲ್ಲರು, ಗೋಪಾಲಕರು, ಯಾದವರು ಎಂದು ಬರೆಸಿ ಎಂದು ಕೆಲವರು ಅನೇಕ ಗೊಂದಲಗಳನ್ನ ಸೃಷ್ಟಿ ಮಾಡುತ್ತಿದ್ದಾರೆ. ನಮ್ಮ ಕಾಡುಗೊಲ್ಲ ಸಮಾಜ ಇದನ್ನು ಸಹಿಸುವುದಿಲ್ಲ. ಕಾಡುಗೊಲ್ಲ ಜನಾಂಗದ ಮುಂದಿನ ಪೀಳಿಗೆಗಾಗಿ ಹಾಗೂ ಮುಂದೆ ಬರುವಂತಹ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಹೋರಾಟ ಮಾಡುತ್ತಿದ್ದೇವೆ. ಕಾಡುಗೊಲ್ಲರ ಹಟ್ಟಿಗಳಿಗೆ ಸಮೀಕ್ಷೆಗೆ ಬಂದ ಸಂದರ್ಭದಲ್ಲಿ ಕಾಡುಗೊಲ್ಲರು ಜಾತಿ ಕಾಲಂನಲ್ಲಿ ಕಾಡುಗೊಲ್ಲರು ಎಂದು ಬರೆಸಿ ಎಂದು ಮಾಜಿ ಶಾಸಕ ಉಮಾಪತಿ ತಿಳಿಸಿದರು. ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿಯಾದ ಕಾಂಗ್ರೆಸ್ ಮುಖಂಡರು ಆದ ಗೌಡಿಹಳ್ಳಿ ಷಣ್ಮುಖಪ್ಪ ಮಾತನಾಡಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಕಾಡುಗೊಲ್ಲರ ಕುಲಶಾಸ್ತ್ರ ಅಧ್ಯಯನ ನಡೆಸಿ ಕಾಡುಗೊಲ್ಲರನ್ನು ಎಸ್ಟಿ ಜಾತಿ ಪಟ್ಟಿಗೆ ಸೇರಿಸಬೇಕೆಂದು ಕೇಂದ್ರಕ್ಕೆ ಶಿಫಾರಸು ಮಾಡಿದೆ. ಈ ಕಡತ ಕೇಂದ್ರಕ್ಕೆ ಹಾಗೂ ರಾಜ್ಯಕ್ಕೆ ಹೋಗಿ ಬರುತ್ತಿದೆ. ಕಾಡುಗೊಲ್ಲರ ಹಟ್ಟಿಗಳಲ್ಲಿ ಇಂದಿಗೂ ಮೂಲಭೂತ ಸೌಕರ್ಯಗಳು ಇಲ್ಲ, ಆಸ್ಪತ್ರೆಗಳು, ಶಾಲೆಗಳು ಇಲ್ಲ. ಕಾಡುಗೊಲ್ಲರು ಎಲ್ಲದರಲ್ಲೂ ಹಿಂದುಳಿದಿದ್ದಾರೆ. ಹೀಗಾಗಿ ಸರ್ಕಾರ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಮಾಡಿದೆ. ಕಾಡುಗೊಲ್ಲರು ಇಡೀ ರಾಜ್ಯಾದ್ಯಂತ ಎಲ್ಲ ಸೌಲಭ್ಯಗಳಲ್ಲೂ ವಂಚಿತರಾಗಿದ್ದಾರೆ. ಮೈಸೂರು ಮಹಾರಾಜರ ಕಾಲದಲ್ಲಿಯೇ ಕಾಡುಗೊಲ್ಲರು ಎಂದು ನಮೂದಾಗಿದೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆಗಳಲ್ಲಿ ಕಾಡುಗೊಲ್ಲರು ಇದ್ದಾರೆ. ನಾವೆಲ್ಲರೂ ಇಂದಿನಿಂದ ಹಟ್ಟಿಗಳಿಗೆ ಹೋಗಿ ಜಾತಿ ಕಾಲಂನಲ್ಲಿ ಕಾಡುಗೊಲ್ಲರು ಎಂದು ಬರೆಸಿ ಎಂದು ಇವತ್ತಿನಿಂದಲೇ ಮಾಹಿತಿ ನೀಡಿ ಹಳ್ಳಿಗಳಿಗೆ ಭೇಟಿ ನೀಡಿ ಜಾಗೃತಿ ಮೂಡಿಸುತ್ತೇವೆ. ಗ್ರಾಮಗಳಲ್ಲಿ ಯುವಕರು ಸಹ ಜಾತಿ ಕಾಲಂನಲ್ಲಿ ಕಾಡುಗೊಲ್ಲರು ಎಂದು ಬರೆಸಿ ಎಂದು ತಿಳಿಸಿದರು.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎವಿ ಉಮಾಪತಿ, ಕಾಂಗ್ರೆಸ್ ಮುಖಂಡರಾದ ಗೌಡಹಳ್ಳಿ ಷಣ್ಮುಖಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶಿವಮೂರ್ತಿ, ಮಾಜಿ ಜಿಲ್ಲಾ ಪಂಚಾಯ ಪಂಚಾಯಿತಿ ಸದಸ್ಯರಾದ ಇಂದಿರಾ ಕಿರಣ್, ಮಾಜಿ ತಾಲೂಕಾ ಪಂಚಾಯಿತಿ ಅಧ್ಯಕ್ಷರಾದ ಮೋಹನ್ ನಾಗರಾಜ್, ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರಾದ ಚಿತ್ರಹಳ್ಳಿ ದೇವರಾಜ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಂಗಾರಪ್ಪ, ದಾನವೇಂದ್ರ ದಾನೇಶ್, ವೀರನಾಗಪ್ಪ, ಉಮೇಶ್, ಕಾಂಗ್ರೆಸ್ ಮುಖಂಡರಾದ ವೈಶಾಖ್ ಯಾದವ್, ಆಶಾ ತಿಮ್ಮಪ್ಪ, ಲೋಕೇಶ್, ಹರೀಶ್, ಗೌಡಿಹಳ್ಳಿ ರಘು, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಆದ ದುಮ್ಮಿ ಚಿತ್ತಪ್ಪ, ಪತ್ರಕರ್ತರು ಆದ ಆವಿನಹಟ್ಟಿ ಸುರೇಶ್, ಮುಖಂಡರಾದ ಬಸವರಾಜ್ ಯಾದವ್, ಪ್ರದೀಪ್ ಶಿವಮೂರ್ತಿ, ಬಸವರಾಜ್, ರಾಮಚಂದ್ರಪ್ಪ, ಯುವರಾಜ್, ತಿರುಮಲಾಪುರ ತಿಮ್ಮಣ್ಣ ಸೇರಿದಂತೆ ಇನ್ನೂ ಅನೇಕ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ವರದಿ ನಾಗರಾಜ್ ಕೆ.
ಇರಬಾರ್ದು, ಇಡೀ ಕರ್ನಾಟಕ ರಾಜ್ಯಕ್ಕೇ ಇದು ಇಲ್ಲಿಂದ ಪ್ರಚಾರ ಆಗಬೇಕು ಅಂತಕ್ಕಂಥ ಮನವಿಯನ್ನು ನಾನು ನಿಮ್ಮಲ್ಲೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇವತ್ತು ಬಂದಿರತಕ್ಕಂಥ ನಮ್ಮೆಲ್ಲ ಮುಖಂಡರುಗಳು ಕೂಡ ಇವತ್ತು ಒಂದು ತೀರ್ಮಾನ ಮಾಡಿ ಪ್ರತಿಯೊಂದು ಹಳ್ಳಿಗೂ ಒಂದೊಂದು ಹೋಬಳಿಗೆ ನಾಲ್ಕು ನಾಲ್ಕು ಜನ ಹೋಗ್ತಕ್ಕಂಥ ಒಂದು ಟೀಮನ್ನು ಮಾಡಿ ನಾಲ್ಕು ನಾಲ್ಕು ಜನ ಒಂದು ಹೋಬಳಿಗೆ ಹೋದರೆ ಸುಮಾರು ಹತ್ತು ಹತ್ತು ಹಳ್ಳಿ ಒಂದೊಂದು ಹೋಬಳಿಯಲ್ಲಿ ಬರ್ಬೋದು. ನಾಲ್ಕು ಹೋಬಳಿಯಿಂದ ಒಂದು ನಲವತ್ತು ಹಳ್ಳಿ ಬರ್ತವೆ. ಅದನ್ನು ಈ ಹೋಬಳಿಗೆ ಹೋದರೆ ಅಲ್ಲಿಗೆ ಬರಬೇಕು, ಆ ಇದು ಹೋಬಳಿಗೆ ಹೋದರೆ ಅಲ್ಲಿ ಹೋಗಿ ಇಡೀ ಇರ್ತಕ್ಕಂಥ ನಲವತ್ತೆರಡು ನಲವತ್ತೈದು ಹಳ್ಳಿಗಳಿಗೆ ಪ್ರತಿಯೊಬ್ಬರು ಭೇಟಿ ಕೊಟ್ಟು ನಮ್ಮ ಗೊಲ್ಲ ಜನಾಂಗದ ಕಾಡುಗೊಲ್ಲ ಜನಾಂಗದ ಒಂದು ಅಭಿವೃದ್ಧಿಗೆ ನೀವೆಲ್ಲರೂ ಸಹಕಾರ ಮಾಡಬೇಕು. ಈಗ ನಮ್ಮ ಮುಂದಿರ್ತಕ್ಕಂಥ ಸಮಸ್ಯೆ ಒಟ್ಟು ಎಲ್ಲರೂ ಕೂಡ ಸೇರಿ ಕಾಡುಗೊಲ್ಲ ಅಂತ ಜಾತಿ ಪಟ್ಟಿಯಲ್ಲಿ ಬಂದಾಗ ಅದು ಧರ್ಮದ ಪಟ್ಟಿಯಲ್ಲಿ ಬುಡಕಟ್ಟು ಮತ್ತು ಕಾಡುಗೊಲ್ಲ ಇದನ್ನು ಬರಿಬೋದು. ಈ ಇದು ಬರ್ತದೆ ಅಲ್ಲಿ ಇನ್ನೊಂದು ಯಾವುದು ಸಮುದಾಯ, ಇದು ಧರ್ಮ ಅಂತೇಳಿ. ಆ ಧರ್ಮದ ಕಾಲಂನಲ್ಲಿ ಹಿಂದೂ ಧರ್ಮ ಬುಡಕಟ್ಟು ಧರ್ಮ
ಧರ್ಮ ಹಿಂದೂ ಹಿಂದೂ ಧರ್ಮನೇ ಇರಲಿ, ಧರ್ಮ ಅದು ಇಲ್ಲವೇ ಇಲ್ಲ, ಅದು
ಇಲ್ದಿದ್ರು ಬರಿಬೇಕು
ಅವಶ್ಯಕತೆ ಇಲ್ಲ ಅದು.
ಅಲ್ಲ ಅಂತಾನೆ ಬರೀರಿ. ಆ ಧರ್ಮದ ಧರ್ಮದಲ್ಲಿ ಧರ್ಮದಲ್ಲಿ ಆಮೇಲೆ ಜಾತಿ ಇದರಲ್ಲಿ ಬಂದಾಗ ಕಾಡು ಜಾತಿ ಅಂತಲೇ, ಕಾಡುಗೊಲ್ಲ ಅಂತಲೇ ಬರಿಬೇಕು.
ಬುಡಕಟ್ಟು ಸಂಸ್ಕರಿಸಿದ ಮತ್ತೆ ಕಾಡುಗೊಲ್ಲ ಅಂತ ಹೇಳಕ್ ಬರೋದು ನಿಮಗೆ.
ಇದು ನಮ್ಮ ಉದ್ದೇಶ. ಉಪಜಾತಿ ಯಾವುದೇ ಇರಲಿ ಕಾಡುಗೊಲ್ಲ ಅಂತಲೇ ಬರಿಬೇಕು.
ಯಾವ್ದಿದ್ರು ಕಾಡುಗೊಲ್ಲ.
ಈಗ ಉದಾಹರಣೆಗೆ ನಾವಲ್ಲಿ ಮೊದಲನೇ ಸೆಷನ್ನು ಬೆಳಗಾವಿನಲ್ಲಿ ನಡೆದಂಥ ಸಂದರ್ಭದಲ್ಲಿ ನನ್ನನ್ನು ಕೃಷ್ಣಪ್ಪನವ್ರನ್ನ ಸನ್ಮಾನ ಮಾಡಿದರು. ಅಲ್ಲೇ ಅಣುಬರು, ಅವರು ಗೊಲ್ಲರೆ, ನಾವೆಲ್ಲ ಗೊಲ್ಲರು ಅಂತಂದರು. ಅವ್ರನ್ನ ಅಲ್ಲೇ ಅಣಬರು ಅಂತ ಕರೀತಾರೆ. ಈಗ ಎಲ್ಲ ಜಾತಿಯಲ್ಲೂ ಬೇರೆ ಬೇರೆ ಥರ ಹೆಸರುಗಳಿದೆ, ಆದರೆ ನಮ್ಮ ಜಾತಿಯಲ್ಲೂ ಹಂಗೆ ಇದೆ. ಅದರಿಂದ ನಾವು ಇವತ್ತು ಹೇಳ್ತಕ್ಕಂಥದ್ದು ಊರುಗೊಲ್ಲರು ಕಾಡುಗೊಲ್ಲರು ನಾವೆಲ್ಲ ಒಂದೇ. ಆದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಜಾತಿ ಕಾಲಂನಲ್ಲಿ ಪ್ರತಿಯೊಬ್ಬರೂ ಕೂಡ ಕಾಡುಗೊಲ್ಲ ಅನ್ನೋದನ್ನು ಬರೆಸ್ಬೇಕು ಎಂಬುದೇ ನಮ್ಮ ಮನವಿ. ಇದಕ್ಕೆ ನಮ್ಮೆಲ್ಲ ಮುಖಂಡರುಗಳ ಸಹಮತ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಇದನ್ನು ಇದೇ ರೀತಿಯೇ ಈಗ ನಾವು ಕುತ್ಕೊಂಡು ಮತ್ತೆ ನಮ್ಮ ಪತ್ರಿಕಾ ಮಾಧ್ಯಮದವರು ತಾವು ನಮಗೆ ಸಹಕಾರ ಕೊಟ್ಟು ತಾವು ತಾವು ಇದು ಮುಗಿದ ನಂತರ, ಪತ್ರಿಕಾಗೋಷ್ಠಿ ಮುಗಿದ ನಂತರ ನಾವೆಲ್ಲ ಕುತ್ಕೊಂಡು ವರ್ಕನ್ನು ಅಲಾಟ್ ಮಾಡ್ತೀವಿ. ನಾವು ನಾವೇ ಕುತ್ಕೊಂಡು ತೀರ್ಮಾನ ಮಾಡಿ ಯಾರ್ಯಾರು ಯಾವ್ಯಾವ ಹೋಬ್ಳಿಗೆ ಎಷ್ಟು ಜನ ಹೋಗ್ಬೇಕು ಅಂತಕ್ಕಂಥದ್ದು.
ಪ್ರತಿ ಹಳ್ಳಿಗೂ ಹೋಗ್ತಾ ಇದೀವಿ ಅಂತೇಳಿ ಪ್ರತಿ ಹಳ್ಳಿಗೆ ಹೋಗಿ ಅವೇರ್ನೆಸ್ ಕೊಡ್ತಾ ಇದ್ದೀವಿ.
ಹಾಂ, ಪ್ರತಿ ಹಳ್ಳಿಗೂ ಅದೇ ನಲವತ್ತು ಹಳ್ಳಿ ಇದ್ದರೆ ಪ್ರತಿ ಹಳ್ಳಿಗೂ ಹೋಗ್ಬೇಕು.
ಪ್ರತಿ ಹಳ್ಳಿ.
ತಾಲೂಕು ಮತ್ತು ಜಿಲ್ಲೆಗಳಿಗೂ ಕೂಡ ನಾವು ಹೋಗ್ಬ ಹೋಗ್ಬೇಕಾದಂಥ ಸಂದರ್ಭ ಬಂದಾಗ ಇದು ನಮ್ಮ ಜಾತಿ ಪ್ರಶ್ನೆ ಕೇವಲ ಹೊಳಲ್ಕೆರೆಗೆ ಸೀಮಿತವಾಗಿಲ್ಲ, ಇದು ಇಡೀ ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು. ಅದರಿಂದ ನಾವು ಈ ಒಂದು ತೀರ್ಮಾನವನ್ನು ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಆಮೇಲೆ ನಾವು ಒಂದು ಟೀಮ್ ಮಾಡ್ತೀವಿ. ಧನ್ಯವಾದಗಳು.
ನಂದು ಚಾನಲ್ ಇದೆ. ಹ್ಞೂ. ಹಾಂ.
ಈಗ ನಾವು ಆಫ್ the record ಈಗ ಇದರಲ್ಲಿ ನಿನ್ನೆ ಪತ್ರಿಕೆಯಲ್ಲಿ.